Nithya jeevanaಗೆ ಸ್ವಾಗತ. ನಾನಿವತ್ತು ಪಿತೃಪಕ್ಷದ ಬಗ್ಗೆ ಹೇಳ್ಬೇಕು ಅಂತ ಅನ್ನಿಸ್ತು ನನಗೆ, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಪಿತೃಪಕ್ಷನ ಸ್ನೇಹಿತರೆ ಹಾಗೆ ಬಂದಿರೋರು ಮಾತ್ರ ಮಾಡಬೇಕು ಅಂತ ಅಂತಾರೆ. ಅದು ಅಲ್ದಿರ ಈಗ ಅವ್ರು ಎಕ್ಸ್ಪೈರ್ ಆಗಿರೋ ಡೇಟ್ಗಾಗಿರ್ಬೋದು ಅಥವಾ ಬೇರೆ ಟೈಮು ಕೆಲವರು ಯುಗಾದಿ ಮತ್ತು ಗೌರಿ ಹಬ್ಬದಲ್ಲಿ ಆ ಥರ ಎಲ್ಲ ಒಂದೊಂದು ಅವ್ರವ್ರಿಗೆ ಮನೆತನಕ್ಕೆ ತಕ್ಕಂಗೆ ಎಡೆ ಇಡ್ತಾರೆ. ಆದರೆ ಯಾವುದೋ ಒಂದು ವರ್ಷದಲ್ಲಿ ಒಂದು ದಿವಸ ಎಡೆ ಇಡೋರಾದರೆ ಪರವಾಗಿಲ್ಲ. ನಾವೇ ನಮಗೆ ನಡೆದೇ ಬಂದಿಲ್ಲ ಅಂತ ಅನ್ನುವಂಥವ್ರು ಇವಾಗ ಈಗ ಮೊನ್ನೆ ಪೌರ್ಣಮಿ ಆಗಿದೆ. ಪೌರ್ಣಮಿ ಆದಾಗಿಂದ ನೆಕ್ಸ್ಟು ಅಮಾವಾಸ್ಯೆವರೆಗೂ ಇದು ಪಿತೃಪಕ್ಷದ್ದೇನೆ 15 ದಿನ ಇರುತ್ತೆ. ಇಂಥ ಸಮಯದಲ್ಲಿ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದು ಇಷ್ಟೇ ಇದು ಅಂತ ಏನಿಲ್ಲ. ನಿಮ್ಮ ಯಾರು ನಿಮ್ಮಲ್ಲಿ ಎಕ್ಸ್ಪೈರ್ ಆಗಿರ್ತಾರೆ ಅವ್ರಿಗೇನು ಇಷ್ಟ ಆಗುತ್ತೆ ಆ ಥರದನ್ನು ಮಾಡಿ ಎಡೆ ಇಟ್ಟರೆ ಒಳ್ಳೆಯದು. ಎಲ್ಲರಿಗೂ ಅನ್ವಯ ಆಗುತ್ತೆ, ಮಾಡಬಾರ್ದು ಅಂತ ಏನೂ ಇಲ್ಲ. ಎಡೆ ಇಡೋದ್ರಿಂದ ಏನೂ ತಪ್ಪಿಲ್ಲ, ಪ್ರತಿಯೊಬ್ಬರೂ ಮಾಡ್ಬೋದು. ಹಿರಿಯವರಿಗೆ ಅನ್ನ ಹಾಕಿದ್ದು ಪುಣ್ಯ ಸಿಗುತ್ತೆ, ಅದು ಅದರಿಂದ ಸಮಸ್ಯೆ ಇಲ್ಲ. ಕೆಲವರು ಎಲ್ಲೋದ್ರೂ ತುಂಬ ಜನಕ್ಕೆ ಪಿತೃ ದೋಷ ಇದೆ, ಪಿತೃ ದೋಷ ಇದೆ ಅಂತ ಹೇಳ್ತಾರೆ. ಆ ಪಿತೃ ದೋಷ ಹೇಗೆ ಬರುತ್ತೆ ಅಂತಂದರೆ, ಅನ್ನ ಈ ಥರ ಎಡೆ ಹಿಡ್ದಿರೋ ಆಗಿರ್ಬೋದು, ಅಥವಾ ಯಾ ಹಿರೀಕರು ಮನೆಯಲ್ಲಿರೋರು, ಅಪ್ಪ ಅಮ್ಮ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಅಥವಾ ಯಾರೋ ಅವ್ರಿಗೆ ಆಧಾರ ಇಲ್ದಿರ ಸಿಂಗಲ್ ಆಗಿರ್ಬೋದು, ಅಂಥವ್ರು ಯಾರು ಹಿರೀಕರು ಮನೆಯಲ್ಲಿ ಕಣ್ಣೀರು ಹಾಕಿ ಉಸಿರು ಬಿಡ್ತಾರೆ, ಉಸ್ ಅಂತ ಅಂತಾರೆ. ಅಂಥವ್ರ ಮನೆಯಲ್ಲಿ ಅವ್ರು ಏನೇ ಮಾಡಿದ್ರು ನಾವು ಚೆನ್ನಾಗಿದ್ದೀವಿ, ನಮ್ಮ ಅಪ್ಪ ಅಮ್ಮನಿಗೆ ನಾವು ಗಲಾಟೆ ಮಾಡಿದ್ವಿ, ಮತ್ತು ಊಟ ಹಾಕಲಿಲ್ಲ, ಮತ್ತು ನಮ್ಮ ಅತ್ತೆ ಮಾವನ ನಾನು ನೋಡಲಿಲ್ಲ, ಮತ್ತು ಇನ್ಯಾರೊಬ್ಬರ ಹತ್ರ ನಾನು ಆಸ್ತಿ ಹೊಡ್ಕಂಡೆ, ಅವ್ರಿಗೆ ಊಟ ಅನ್ನ ನೀರು ಹಾಕಲಿಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಅನ್ಬೋದು. ಆದರೆ ಖಂಡಿತ ಮುಂದಿನ ಅವ್ರ ಮಕ್ಳಿಗಾಗಿರ್ಬೋದು, ಮೊಮ್ಮಕ್ಳಿಗಾಗಿರ್ಬೋದು, ಇದು ಪಿತೃ ಶಾಪ ಅಂತ ಬರೋದೇ ಅದು. ಪಿತೃಗಳೇನು ಶಾಪ ಹಾಕ್ಬಿಡೋದಿಲ್ಲ, ಅವ್ರ ಮನಸ್ಸಲ್ಲಿ ಒಂದು ಚೂರು ನೊಂದ್ಕೊಂಡ್ರೆ ಸಾಕು, ಅದೇ ಪಿತೃದೋಷ ಆಗುತ್ತೆ. ಮಕ್ಕಳಿಗೆ ಒಂದು ಅವ್ರಿಗೆ ಮದುವೆ ಯೋಗದಲ್ಲಾಗಿರ್ಬೋದು ಸಮಸ್ಯೆ ಆಗುತ್ತೆ. ನಾವು ಆಲ್ರೆಡಿ ಒಂದು 2-3 ಜನಕ್ಕೆ ಹಂಗೆ ಬಂದಿರೋದು ನಮ್ಮ ರಿಲೇಷನಲ್ಲಿ. ನಾವು ಕಂಡು ಕೇಳಿರೋರನ್ನ ತುಂಬ ಜನಕ್ಕೆ ಪಿತೃದೋಷ ಇದೆ, ಪಿತೃ ಶಾಪ ಇದೆ ಅಂತ ಅಂತಾರೆ. ಪಾಪ ಅವರು ಮದುವೆ ಮುಂಜಿ ಮಾಡಬೇಕಾದ್ರೆ ಎಷ್ಟೊಂದು ಖರ್ಚುಗಳು ಮಾಡ್ಕೊಂಡು, ಈಗಿನ ಕಾಲದಲ್ಲಿ ನೋಡಿ ಮಾಡಿ ಮದುವೆ ಮಾಡುವಾಗ ಮದುವೆ ಮಾಡೋಕೇನೆ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಇವನ್ನೆಲ್ಲ ಪರಿಹಾರ ಮಾಡಿಸ್ಕೊಂಡು ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಆದಷ್ಟು ಜನಗಳು ಸ್ವಲ್ಪ ಕೋಪ ಬಂದಾಗ ಮೌನನ ಆಚರಿಸಿ, ಸ್ವಲ್ಪ ಮೌನವಾಗಿದ್ದು ಹಿರೀಕರಿಗೆ ಯಾರು ಗೋಳಿಕೋಬೇಡ್ರಿ. ನಿಜ ಜೀವನದಲ್ಲಿ ಇರುವಾಗ ಯಾರು ಗೋಳಿಕೋಬೇಡ್ರಿ. ಆಮೇಲೆ ತಗೋಗ್ಬಿಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಣ್ಣಿಗೆ ಸುರಿಯೋದ್ರಲ್ಲಿ ಉಪಯೋಗನೂ ಇಲ್ಲ. ಮತ್ತು ಈ ಸರ್ಪದೋಷ, ಈ ಪಿತೃದೋಷ ಮಾತ್ರ ಎಲ್ಲಿ ಹೋದ್ರೂ ಮೂರು ಮೂರು ತಲೆಗೂ ಸಹ ಇದನ್ನು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಮ್ಮ ಅನುಭವದಲ್ಲಿ ನಾನು ಹೇಳ್ತಿದ್ದೀನಿ. ನಾನು ಯಾವುದೊಂದು ಅಷ್ಟೇ ಅನುಭವದಿಂದನೇ, ಕೆಲವೊಂದೆಲ್ಲ ತುಂಬ ಅನುಭವದಿಂದನೇ ನಾನು ವಿಡಿಯೋ ಮಾಡ್ತೀನಿ. ಹಾಗಾಗಿ ಪಿತೃದೋಷ ಮತ್ತು ಸರ್ಪ ದೋಷ ಅಂತೂ ಇವಂತೂ ಕಟ್ಟಿಟ್ಟು ಬುತ್ತಿ. ನಾವು ಮಾಡಿದರೆ ನಮ್ಮ ಮೊಮ್ಮಕ್ಕಳಾಗಿರ್ಬೋದು, ಮೊಮ್ಮಕ್ಕಳವ್ರಿಗೂ ಅದು ವಂಶ ಇದರ ಥರ ಹೋಗುತ್ತೆ. ಹಾಗಾಗಿ ಇದೆರಡು ತಪ್ಪನ್ನ ಮಾಡಬೇಡಿ. ಆದಷ್ಟು ನಡ್ಸ್ಕೊಂಡು ನಡೀಲಿ, ನಡೀದೆ ಹೋಗಲಿ. ಈ 15 ದಿವಸದಲ್ಲಿ ಯಾರು ಯಾವತ್ತೂ ವರ್ಷದಲ್ಲಿ ಕಾರ್ಯಗಳನ್ನ ಮಾಡೋದಿಲ್ಲ ಅಂಥವ್ರು ದಯವಿಟ್ಟು ಇವಾಗ ಈ 15 ದಿವಸದಲ್ಲಿ ಯಾವತ್ತಾದರೂ ಒಂದು ದಿವಸ ನಿಮ್ಗೆ ಅನುಕೂಲ ಸಿಕ್ಕಿದಾಗ, ನಿಮ್ಗೆ ಟೈಮ್ ಸಿಕ್ಕಿದಾಗ ಒಂದು ದಿವಸ ಮಾಡ್ಕೊಳ್ಳಿ. ಇವಾಗ ಅಮಾವಾಸ್ಯೆಯಿಂದ ಈಚೆಗೆ ತುಂಬ ಒಳ್ಳೆಯದು. ಇವಾಗ ಪಿತೃಗಳು ಅವ್ರೇನು ಬರ್ತಾರ, ಇದೆಲ್ಲ ಮೂಢನಂಬಿಕೆ ಅಂತ ಅನ್ಬೋದು. ಆದರೆ ಇಲ್ಲ, ಇದು ಖಂಡಿತ ನೆರವೇರುತ್ತೆ. ಇದು ಇರೋದು ಒಂದು ಚಾಲತೆ ಅನ್ನೋ ಥರನೇ ಇರೋದೇ ಇದು. ಎಲ್ಲರೂ ಇವಾಗ ನಾವು ಗೌರಿ ಹಬ್ಬಕ್ಕೆ ನಮ್ಮ ಅಣ್ಣ ಕರೆದ, ನಮ್ಮ ಅಮ್ಮ ಮನೆಗೆ ಹೋಗಿದ್ದೆ ಅಂತ ಹೇಳೋ ಥರನೇ ಅವರು ಇವಾಗ ಅವ್ರಿಗೆ ಸಗ್ಗದ ಬಾಗಿಲು ತೆಗ್ದಿರ್ತಾರೆ. 15 ದಿವಸದಲ್ಲಿ ಬಂದು ಹೋಗ್ತಾರೆ. ಮತ್ತೆ ವಾಪಸ್ ಹೋಗುವಾಗ ನಿಮ್ಮ ಮಕ್ಕಳ ಮನೇಲಿ, ನಿಮ್ಮ ಅವ್ರ ಮನೇಲಿ, ಇವ್ರ ಮನೇಲಿ ಏನು ಮಾಡಿದ್ರು ಅಂತ ಕೇಳಿದಾಗ ನಾವ್ ಹೆಂಗೆ ಸಫರ್ ಪಡ್ತೀವಿ ಹಂಗೆ ಅವರು ಸಫರ್ ಪಟ್ಕೊಳ್ತಾರೆ. ಅದೇನೇ ಪಿತೃದೋಷ ಅಂತ ಅನ್ನೋದು. ನಾವು ಅವರು ಎಷ್ಟೇ ಜನ್ಮಕ್ಕೆ ಹೋಗಿದ್ರು ಸಹ ನಾವು ಇವಾಗ ಅವ್ರಿಗೆ ಒಂದು ಅನ್ನ ನೀರು ಹಾಕೋದ್ರಿಂದ ಅವ್ರು ಮತ್ತೆ ಮನುಷ್ಯ ಹುಟ್ಟಿದ್ರು ಯಾವತ್ತಾದ್ರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವತ್ತು ನಮ್ಗೆ ಊಟ ಸಿಕ್ತು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಸಿಕ್ತು ಅಂತೀವಲ್ಲ, ಅದು ನಾವು ಮಾಡೋದು ಪುಣ್ಯ ಫಲ ಅವ್ರಿಗೆ ಯಾವ ಜನ್ಮದಲ್ಲಿ ಇದ್ರೂ ಅವ್ರಿಗೂ ಒಳ್ಳೇದು, ನಮಗೂ ಒಳ್ಳೇದು. ಸ್ನೇಹಿತರೆ, ನಾನು ಇವತ್ತು ಪಿತೃಪಕ್ಷ ನಡೀತಾ ಇದೆಯಲ್ಲ, ಶುರುವಾಗಿದೆಯಲ್ಲ ದಿನಗಳು, ಅದಕ್ಕೆ ಈ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು ನನಗೆ. ನಾನು ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.